ಈಗ ನೋಡ್ರಿ, ನಾವು ಇಲ್ಲಿ ಬಾಬರ್ ಮನೆಗೆ ಬಂದಿರಿ. ಇಲ್ಲಿ ಎಲ್ಲ ನಮ್ಮ ಅಕ್ಕರೆಲ್ಲ ಫಸ್ಟಿಗೆ ಬಂದ್ಬಿಟ್ಟಾರ. ಇಲ್ಲಿ ಸರ್ ಅಪ್ಪ ಬಂದಾರ್ರಿ, ನಮ್ಮ ಪರ್ಣಪ್ಪ ಬಂದಲ್ಲೇ ಒಲೆ ಮುಂದೆ ಕುತ್ಕೊಂಡ ಬಿಟ್ಟಾಳ್ರಿ. ಏ ಇದು ಚಿಕನ್ ಏನಪ್ಪ?
ಹ್ಞೂ,
ಎಷ್ಟು ಕೆ ಜಿ ಐತೆ ಅದು? ಹಾಂ, ಎಷ್ಟು ಕೆ ಜಿ ಐತದ?
ಎಷ್ಟೈತನ?
ಹ್ಞೂ, ಇವತ್ತು ಯಾಕೆ ನಮ್ಮ ಮನೆಗೆ ಏನು ಸ್ಪೆಷಲ್ ಇವತ್ತು? ಬಾಬಾರ್ ದೇವ್ರು ಮಾಡಾಕತ್ತಾರ. ಇದು ಬೈರ್ಕೊಪ್ಪ ದರ್ಗಾಕಲ್ಲ, ಬೈರ್ಕೊಪ್ಪ ದರ್ಗಾಕ ದೇವ್ರು ಮಾಡಾಕತ್ತಾರ ರೀ. ಹಾಗಾಗಿ ಮತ್ತೊಂದು ಇವತ್ತು ಕಾರ್ಯಕ್ರಮ ಚಾಲೂ ಆಗೈತೆ ನಮ್ಮ ಮನ್ಯಾಗ. ಕಾರ್ಯಕ್ರಮದ ಮ್ಯಾಲೆ ಕಾರ್ಯಕ್ರಮನ ನಮ್ಮ ಮನ್ಯಾಗ. ಮತ್ತು ನಾಳೆ ಒಂದು ಕಾರ್ಯಕ್ರಮ. ಈಗ ಇದನ್ನ ಕೊಬ್ಬರಿನ ಮಿಕ್ಸಿಗೆ ಹಾಕಿಬಿಡೋಣ್ರಿ. ಈಗ ನೋಡ್ರಿಪ್ಪ, ಇಲ್ಲಿ ಕೊಬ್ಬರಿ ಅಂತೂ ಮಿಕ್ಸಿಗೆ ಹಾಕಿದ್ದೀರಿ. ಇಲ್ಲಿ ಈಗ ಟಮಾಟೆ ಒಂದು ಐತ್ರಿ ಮಿಕ್ಸಿಗೆ ಹಾಕೋದ, ಅಪ್ಪ ಹೆಚ್ಚಿ ಕೊಡಕತ್ತಾಳ. ಆ ಟಮಾಟೆ ಒಂದು ಮಿಕ್ಸಿಗೆ ಹಾಕಿತ್ತಂದ್ರೆ ಎಲ್ಲ ಮಸಾಲೆ ಹಾಕ್ತಂಗ್ರಿ. ಮತ್ತೆ ಇಲ್ಲಿ ಅಡುಗೆನ ಸ್ಟಾರ್ಟ್ ಆಗೈತ್ರ ಆಗ್ಲೇ. ತಾಲ್ಚಕಿಟ್ಟಲ್ಲ ಅಪ್ಪ ಈಗ ದಾ ಜಿಗ್ರಿ ಪಲ್ಯ ಆಗೈತಿ. ಜಿಗ್ರಿ ಪಲ್ಯಕ್ಕೆ ಮೊನ್ನೆ ಎಷ್ಟು ಮಂದಿ ಕ ಇದನ್ನ ಮಾಡ್ರಿ ಗೊತ್ತೇನ? ಮಸ್ತ್ ಆಗೈತೆ ಮಸ್ತ್ ಆಗೈತೆ ಅಂತೇಳಿ ಒಂದು ಮೂರ್ನಾಲ್ಕು ಮಂದಿ ಫೋನ್ ಹಚ್ಚಿ ಹೇಳ್ಯಾರ, ನಾವು ಮಾಡ್ಕೊಂಡು ಉಂಡಿವ್ರಿ ಮಸ್ತ್ ಆಗಿತ್ತು ಅಂತೇಳಿ. ಮತ್ತು ನಾ ಹೇಳ್ದೆ ನಮ್ಮ ಸರ್ ಅಪ್ಪ ಮಾಡಿದ್ರಿ ಅದನ್ನ ಅದನ್ನ ವಿಡಿಯೋ ತೊಗೊಂಡು ಹಾಕಿದಾರೆ ನಾನು ಅಂತೇಳಿ. ಹ್ಞೂ ನೋಡ್ರಿ, ಇವತ್ತಿಂದ ಜಿಗ್ರಿ ಪಲ್ಯ ಸ್ವಲ್ಪ ಡಿಫ್ರೆಂಟ್ ಆಗೈತ್ರಿ. ಯಾಕಂತ ಹೇಳಿದ್ರೆ ಇದಕ್ಕೆ ಪುಂಡಿ ಸೊಪ್ಪು ಆಮೇಲೆ ಮೆಂತ್ಯ ಅದೆಲ್ಲ ಹಾಕ್ಯಾರ. ಸೊಪ್ಪು ಮೊನ್ನೆ ಸೊಪ್ಪು ಹಾಕಿದ್ದಿಲ್ರಿ, ಇದು ಇವತ್ತು ಇನ್ನೂ ಟೇಸ್ಟ್ ಆಗಿರ್ತತ್ರಿ ಇದು.
ಅಲ್ಲಾಗಿಲ್ಲ ಪಕ್ಕಾತಿ.
ದಾಲ್ಚೆ ಆತ, ಅದನ್ನ ಒಗ್ಗರಣೆ ಕೊಡ್ಬೇಕನ ಉಳ್ಳಾಗಡ್ಡೆ ಹಾಕಿ.
गरम है, गरम है, गरम ये काय दाल को छह नहीं लगते खाते।
ಹ್ಞೂ ಇಲ್ಲಿ ನಿಂತಾರ ನೋಡಿ ಇಬ್ರು, ಇವ್ರಿಗೆ ಇವ್ರು ಕೊಡ್ರಿ ಟೇಸ್ಟ್ ನೋಡಕ.
ನಿಂದ ಆತ ಕುಟ್ಟು ರುಬ್ಬು ಕುಟ್ಟು ರುಬ್ಬು ಆತ.
ಹಾಂ, ಕೊಟ್ಟು ರೂಪಾಯಿ ಆತವ ನಂದು ಟೇಸ್ಟ್ ಅಂತ ನೋಡ್ರೆ.
ಒಟ್ಟು ನೀ ಮದ್ವೆಯಾಗಿ ಬಂದಾಗಿಂದ ಮಿಕ್ಸರ್ ಹಿಡ್ಕೊಂಡ್ಬಿಟ್ಟಿ.
ಮತ್ತೆ ಅಲ್ಲ ನಮ್ಮ
ಏನ್ರ ಒಂದ್ ಪ್ರೋಗ್ರಾಮ್ ಇದ್ರ ಅರಿಯೋದು, ಏನ್ರ ಪ್ರೋಗ್ರಾಮ್ ಇದ್ರ ಅರಿಯೋದು.
मैं रहता मैं करती थी, मैं जाने भी नहीं करती।
ಹಾಂ ನೋಡು, ಅದು ಹಂಗ ಒಬ್ರಿಗಿನ ಒಬ್ಬ ಶಿಫ್ಟ್ ಆಗ್ಬಿಡ್ತದ.
ಇಲ್ಲ, ಆ ಮಿಕ್ಸಿಗೆ ಯಾರು ಕರೆಕ್ಟ್ ಹೋಲಿಕೆ ಹಾಕಾರಲ್ಲ ಅವ್ರಿಗೆ ಕೊಟ್ಟಿರ್ತಾರ ಅದನ್ನ. ಅದ್ರಷ್ಟ ಎತ್ತರ, ಅದ್ರಷ್ಟ ಉದ್ದ, ಅದ್ರಷ್ಟ ದಪ್ಪ ಇದ್ದವ್ರಿಗೆ ಅದ.
ಹೌದನ? ಹಾಂ ಹಾಂ ನೋಡ, ಅದ್ರಷ್ಟ ಅಳತಿ ಅಂತ, ಅದ್ರಷ್ಟ ಉದ್ದ ಅಂತ.
ಹಂಗ ಅವ್ರ ಅವ್ರ ಹಂಗ ಮಾತಾಡ್ಬೇಕಂದ್ರ ಜಗ್ ಮಾತಾಡಾರ.
ಹ್ಮ್ ನಿಮ್ಮ ಮಕ್ಳಿಗೆ ನೋಡಲ್ಲ, ದೊಡ್ಡ ದೊಡ್ಡ ಯಾಕೆ ಕೊಟ್ಟೇನು?
ಹಾಂ,
ಏನ ಅಡಿಗೆ ನಾನ ಮಾಡು, ಈಗ ಕುಂದ್ರತಾವ ಅಲ್ಲಿ ಮುಂದ್ ಸುಮ್ಮ ನಾನಲ್ಲೇ ಎಲ್ಲ ಹಾಕೋದ್ ನಾನು.
ತಾಯಿ ಮಾಡಾಕತ್ತಾಳ ಅಡ್ಗಿ.
ಇಲ್ಲಿ ಯಾರು ಕುಂತಾರ ಒಲಿ ಮುಂದೆ?
ಈಗ ಕರ್ಸ್ ಕೇಳ ನಮ್ ತಂಗ್ಯಾರಿಗೆ.
ಏ ಈಗ ನಾನು ಹೇಳ್ತೀನಿ, ಆಕೆ ಬಾ ಅಂತಾಳ, ಈಗ ಆಕೆ ಮಾಡಿದ್ಲಿಗ ಈಕಿ.
ಆಮೇಲೆ ಎಲ್ಲ ಅಲ್ಲಿಟ್ಟು ಬಾ ನೀನು, ಆಮೇಲೆ ಅಲ್ಲಿ ಕುಂದಿರ್ತಾವ ಒಲಿ ಮುಂದಕ್ಕೆ.
ದಾಲ್ಚಾ ವಾಸನಿ ನೋಡೋಗ ಓನ್ಯಾಗ ಹೆಂಗ್ ಬರಾಕತ್ತೈತಿ.
ಎಲ್ಲಿ?
ಇದು ನೋಡ್ರಿಪ್ಪ, ಇದು ಜವಾರಿ ಕೋಳಿ ರೀ ಇದು. ಅಂದ್ರೆ ದೇವ್ರಿಗೆ ಎಡಿ ಮಾಡೋದ್ರಿ ಇದು. ಎರಡು ಕೋಳಿ ತೊಗೊಂಬಂದು ಅದನ್ನು ಇದನ್ನ ಮಾಡಿ ಅಲ್ಲಿ ದರ್ಗಾದಾಗ ಹೋಗಿ ಚೂರಿ ಹಾಕಿಸ್ಕೊಂಬಂದು ಇದನ್ನೆಲ್ಲ ಸ್ವಚ್ಛ ಮಾಡಿ ಇಲ್ಲಿ ಕುದಿಸಿಟ್ಟತ್ರಿ.
ಇದು तेल ज्यादा
ಈಗ ಇದನ್ನ ಬೇರೆ ಪಲ್ಯ ಮಾಡೋದ್ರಿ.
हम्म
ಈಗ ನೋಡ್ರಿ, ಆ ಜವಾರಿ ಕೋಳಿ ಮಾಡಕ್ಕೆ ಇಲ್ಲಿ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಿ ಹಾಕಿಟ್ಟಾರ್ರಿ ಅಪ್ಪ. ಈಗ ಅದಕ್ಕೆ ಉಳ್ಳಾಗಡ್ಡಿ ತೊಗೊಂಡಾರ್ರಿ. ಈಗ ಅದನ್ನ ಪಲ್ಯ ಮಾಡ್ತಾರ್ರಿ. ಅದನ್ನ ಅದನ್ನ ಬೇರೆ ಪಲ್ಯ ಮಾಡಿ ಅದನ್ನ ಅಷ್ಟ ದೇವ್ರಿಗೆ ತೊಗೊಂಡ್ ಹೋಗೋದ್ರಿ.
ಇದು ಮತ್ತು ನಾಲ್ಕು ಕಿಲೋ ಚಿಕನ್ನ ತರಿಸಿತ್ರಿ ಎಕ್ಸ್ಟ್ರಾ ಇದನ್ನು. ಅಂದ್ರೆ ಅದು ಎರಡು ಕೋಳಿದು ಎಲ್ಲರಿಗೂ ಸಾಲಂಗಿಲ್ಲ ಅಂತೇಳಿ ಮತ್ತು ಬಾಬಾ ನಾಲ್ಕು ಕಿಲೋ ಕೋಳಿ ತರಿಸ ಇದನ್ನು ಚಿಕನ್ ತರಿಸ್ಯಾರ ಇಲ್ಲಿ. ಅದ್ರ ಪಲ್ಯ ಮಾಡಕ್ಕೆ ಇಟ್ಟಾರ ನೋಡ್ರಿ. ಅದು ಜವಾರಿ ಕೋಳಿ ಮಾಡಕ್ಕೆ ಇದು ಮಸಾಲೆ ರೀ, ಕೊಬ್ಬರಿ, ಆಮೇಲೆ ಇದೇನ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನಪ್ಪ, ಆಮೇಲೆ ಕೊತ್ತಂಬರಿ ಕೊತ್ತಂಬರಿ ಇದು ಟಮಾಟೆ ಹಣ್ಣು.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಟಮಾಟಿ, ಕೊಬ್ಬರಿ.
ಹ್ಞೂ ಇದು ಗರಂ ಮಸಾಲ ರೀ. ಇದು ಎಲ್ಲನೂ ಇದು ಹಸಿ ಮಸಾಲೆ ಒಳಗನ ಹಾಕಾದ್ರಿ, ಕೊಬ್ಬರಿ ಒಳಗನ ಹಾಕಿ ಒಮ್ಮಕ್ಲೆ ಅದ್ರೊಳಗೆ ಹಾಕಾದ್ರಿ. ಇದು ಧನಿಯಾ ಪೌಡ್ರ್ ಅಲ್ಲಪ್ಪ.
ಹ್ಞೂ.
ಈ ಜವಾರಿ ಕೋಳಿಗೆ ನೋಡ್ರಿಪ್ಪ ಕೆಂಪು ಖಾರ ಹಾಕಿ ಮಾಡಿದ್ರನ ಭಾಳ ಟೇಸ್ಟ್ ಆಗ್ತತ್ರಿ ಇದು. ಅಯ್ಯ ಈರಮ್ಮ ಎದ್ಲ ಮಕ್ಕೊಂಡದ್ಲ ನಜ್ಮ ಪಾಪ ಎಲ್ಲ ಕೆಲಸ ಮಾಡ್ದ ಅಣ್ಕ ಮಕ್ಕೊಂಬಿಡದ್ಲನ.
ಹ್ಞೂ ಪಾಪ ಎಷ್ಟೊಂದು ಮಾಡ ಮಸಾಲೆ ಉಳ್ಳಾಗಡ್ಡಿ ಹೆಚ್ಚುದು ಎಲ್ಲ.
ಹೌದು ಇವ ಯಾಕೆ ಅಡ್ಗೆನ ಮಾಡಿ ಮಕ್ಕೊಂದ್ಲ ಅಂದ್ಬಿಡ.
ನನ್ ಮಗಳು ಬಾಳ್ ಕೆಲಸ ಮಾಡ್ಯಾಳ ಚಚಿ,
ಅಡಿಗೆ ನಿಮಗೆ ಇಟ್ಟೇವಿ.
ಆ ಹ್ಞೂ ನಿಮ್ದ ಈಗೆಲ್ಲ ಇರೋದು ಬೆಳಕ, ನಮ್ದೇನಿಲ್ಲ.
ಬಾಳ್ ಕೆಲಸ ಮಾಡ್ಯಾಳ. ನಾವೇ ಎಲ್ಲ ಅಡಿಗೆ ಮಾಡ್ತೀವಿ.
हमारी चटनी
ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆತಲ್ರಿ, ಈಗ ಅದ್ರೊಳಗನ ಹಾಕದ್ರಿ. ಈಗ
ನಾ ಸಣ್ಣಕ್ಕಿದ್ದಾಗ ಹೆಂಗಿತ್ ನೋಡು, ಅದು ಹಂಗೆ.
ಫಸ್ಟ್ ಎಣ್ಣೆ ಒಳಗೆ ಮಸಾಲೆನ ಯಾಕೆ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ, ಅದು ಎಣ್ಣೆ ಒಳಗೆ ಕೆಂಪು ಖಾರದೆಲ್ಲ ಮಸಾಲೆ ಹಾಕ್ತೀವಿ ನೋಡ್ರಿ, ಅದೆಲ್ಲ ಕೆಂಪಾಕತ್ರಿ ಪಲ್ಯ, ಫುಲ್ ರೆಡ್ ಅಂದ್ರೆ ರೆಡ್ ಆಕತ್ರಿ, ನೋಡಕ್ಕೆ ಮಸ್ತ್ ಕಾಣ್ತೈತ್ರಿ, ಟೇಸ್ಟುನು ಆಗ್ತೈತೆ ಅದು.
ಚೋಡ್ದೆ ಸಾಲಿ.
ಹಂಗಾಗಿ ಆ ಎಣ್ಣೆ ಒಳಗನ ಒಣ ಖಾರ ಹಾಕಿಬಿಡ್ಬೇಕ್ರಿ ಅದನ್ನು.
ಕಿಟಿಗೆ ಸಲಿ.
ಆಮೇಲೆ ಅರ್ಶಿನ ಪುಡಿ ರೀ. ಫಸ್ಟಿಗೆ ಅದು ಇದನ್ನ ಕುದಿಸೋ ಮುಂದೆ ಹಾಕಿಟ್ಟಿರ್ತೈತ್ರಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು. ಈಗ ಸ್ವಲ್ಪ ಹಾಕೋಬೇಕು ಅಷ್ಟೇ ರೀ.
कौन बुलाए?
ಈಗ ಮಸಾಲೆನ ಹಾಕಿಬಿಡ್ಬೇಕು ನೋಡ್ರಿ. ಆ ಎಣ್ಣೆ ಒಳಗೆಲ್ಲ ಅದು ಚಟ್ನಿ ಕುದೀತಂದ್ರೆ
ये डाल डालेंगे
ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದು ಚಿಕನ್ ಮಸಾಲ ಪೌಡ್ರ್ ಇದು, ಇದನ್ನೊಂದು ಸ್ವಲ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತೈತ್ರಿ ಪಲ್ಯ. ನೋಡ್ರಿ ಈಗ ಎಷ್ಟು ರೆಡ್ ಕಾಣಕತ್ತೈತ್ರಿ ಮಸ್ತ್. ಇದಂತ್ರ ಮಸಾಲೆ ಕುದಿಯಾಕ ಬಿಟ್ಬಿಡನ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಸ್ವಲ್ಪ ಮಸಾಲೆ ಕುದೀತಂದ್ರ ಟೇಸ್ಟ್ ಆಗ್ತೈತಲ್ರಿ. ಇದನ್ನೊಂದು ಹತ್ತು ಹದಿನೈದು ನಿಮಿಷ ಎಣ್ಣೆ ಒಳಗೆ ಕುದಿಯಾಕ ಬಿಟ್ಬಿಡನ್ರಿ. ಆಮೇಲೆ ಇಲ್ಲಿ ಈ ಚಿಕನ್ನ ಕುದ್ದತ್ರ ಆಗ್ಲೇ ಈಗ ಇದಕ್ಕೆ ಮಸಾಲೆ ಹಾಕ್ಕೊಂಬಿಡನ್ರಿ. ಇದಕ್ಕೆ ಮಸಾಲೆ ಇಲ್ಲೆಲ್ಲ ರೆಡಿ ಐತೆ ನೋಡ್ರಿ. ಇದಕ್ಕೆ ಗರಂ ಮಸಾಲೆನಾ ಚಿಕನ್ ಮಸಾಲ?
गरम मसाला।
ಗರಂ ಮಸಾಲ. ಹ್ಮ್ ಇದಕ್ಕೆ ಗರಂ ಮಸಾಲೆ ಎಲ್ಲ ಚಿಕನಿಗೆ ಏನೇನು ಹಾಕೈತಲ್ರಿ ಎಲ್ಲ ಮಸಾಲೆ ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕ್ರಿ, ಯಾಕಂದ್ರೆ ಇದು ನಾಲ್ಕು ಕಿಲೋ ಚಿಕನ್ ಅಲ್ರಿ.
क्या कर रही है?
ಹ್ಮ್
पकान करे तुम यहाँ
ಬಂದ್ರ ಅಪ್ಪ?
ಹ್ಞೂ, ಬಂದಿ ನೋಡಿ.
ಈಗ ಬಂದ್ರ?
ये मुँह छोड़ा अंडे को।
ಬಂದ್ರ ನೋಡ್ ಪಾಪ.
ಬ ಹೌದು, ಮತ್ತ ನಮ್ಮಕ್ಕ ಬಂದ್ರ.
ಭಾಳ ಬಂದೆ.
ಹಾ
ಹೌದಾ? ಹ್ಞೂ, ನಾವು ಮಧ್ಯಾಹ್ನ ಹೋಗಿದ್ವಿ, ಮುಂಜಾನೆ ಬಂದಿದ್ವಿ.
ಬಂದಿದ್ರಂತಲ್ಲ.
ಹ್ಞೂ, ಬಂದಿದ್ದೀಮ್ಮ.
ಬೆಳಿಗ್ಗೆ ಬಂದಿದ್ರೆ?
ಹಾಂ, ಬಂದು ಎರಡು ತರಕಾರಿ ಅದು ಕಟ್ ಮಾಡಿಟ್ಟು ಈಗ ದರ್ಗಾಕ್ಕೆ ಹೋಗ್ಬೇಕಾಗಿತ್ತು ನೋಡಿ, ಇಪ್ಪತ್ತು ದರ್ಗಾಕ್ಕೆ.
ಹೌದನ್ರಿ? ಹಾಂ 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 ಹೋಗಿ ಹ್ಞೂ ಹ್ಞೂ ಹೋಗಿ ಬಂದ್ರೆ ಚಲೋ ಆತ್ ಬಿಡ್ರಿ. ಇವತ್ತು ಬೇಸ್ತಾರ.
ಹ್ಞೂ.
ಮಸಾಲೆ ಅಂತ ಮಸ್ತ್ ಕುದ್ದೈತ್ರಿ. ಇಲ್ಲಿ ಚಿಕನ್ ಈಗ ಹಾಕ್ಬಿಡನ್ರಿ ಇದ್ರೊಳಗೆ, ಅಂದ್ರೆ ಜವಾರಿ ಕೋಳಿದ್ರಿ ಇದು. ತಡಿಯಪ್ಪ ಇದನ್ನ ಹಿಡಿತೀನಿ ತಡಿ. ಹ್ಞೂ ಮೆಲ್ಕ ಕೈ ಸಿಡಿತೈತ.
ಇದನ್ನ ಫಸ್ಟ್ ಮಸಾಲೆ ಒಳಗನೆ ಎಲ್ಲ ಹಾಕಿ ಮಾಡಿದ್ವಪ್ಪ ಅಂದ್ರೆ ಅದು ಜವಾರಿ ಕೋಳಿ ಲಘು ಕುದಿಯಂಗಿಲ್ಲ. ಅದಕ್ಕೆ ಫಸ್ಟ್ ಅದನ್ನ ಕುದಿಸ್ಕೊಂಡು ಆ ಬಳಿಕ ಮಸಾಲೆ ಒಳಗೆ ಹಾಕ್ಬೇಕ್ರಿ. ಮಸ್ತ್ ಕುದಿತೈತ್ರಿ, ಇಲ್ಲಾಂದ್ರೆ ಅದು ತಿನ್ನಕ ಬರಂಗಿಲ್ಲ ರೀ, ಅಷ್ಟು ಇದು ಇರ್ತೈತ್ರಿ ಅದು. ಈಗ ಮಿಕ್ಸ್ ಮಾಡ್ಬಿಡೋಣ ಮಸಾಲೆ ಒಳಗೆಲ್ಲ. ಅಪ್ಪ ಇದು ಇದಾತೇನ್ರಿ, ರೆಡಿ ಆತ್ರಿ?
ಹಾ, ರೆಡಿ.
ಹ್ಞೂ ನೋಡ್ರಿಪ್ಪ, ಇದು ಜವಾರಿ ಕೋಳಿ ಪಲ್ಯ ರೆಡಿ ಆತ್ ನೋಡ್ರಿ. ನಸ್ರನ ಏನು ನಡ್ಸಕತ್ತಿ?
ಹಾ, ಬಿಸಿ ರೀ, ಸಣ್ಣ ಹುಡುಗರು ಬಿಸಿ.
ಸಣ್ಣ ಹುಡುಗರು ಬಿಸಿ ಎಷ್ಟೆಷ್ಟ?
ಇಪ್ಪತ್ತು ಇಪ್ಪತ್ತು ರೂಪಾಯಿ.
ವಾರಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿ.
ವಾರಕ್ಕೆ ಇಪ್ಪತ್ತು ರೂಪಾಯಿ ಒಬ್ಬೊಬ್ರದ.
ಈಗ ಹುಡುಗರ ಕುರ್ಕುರೆ, ಚಾಕ್ಲೇಟ್ ಅವನ್ನೆಲ್ಲ ತಿಂತಿರ್ತಾರಲ್ಲ, ಅವನ್ನೆಲ್ಲ ತಪ್ಸೋದು, ತಪ್ಪಿಸಿ ಹಿಂಗ್ ಜಮಾ ಮಾಡ್ಸೋದು.
ಹಾಂ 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 ಅವ್ರಿಗೆ ಹೇಳ ಹಂಗಂದ್ರೆ ಜಮಾ ಮಾಡ್ಕೊಂಡು ನೀವೇ ತೊಗೊಂಬಂದು ಕೊಡ್ರಿ ಅಂತೇಳಿ, ಹೌದಿಲ್ಲ?
ಇಲ್ಲ, ಜಮಾ ಮಾಡ್ತಾರ ಅವ್ರ, ಅವ್ರು ತಿಳಿಸ್ತೀರಿ ಈಗ.
ಮತ್ತೆ ಬಂದ ನಮಗೆ ಬೆನ್ನು ಹತ್ತಂಗಿಲ್ಲ ಮನ್ಯಾಗ,
ಇಲ್ಲ ಇಲ್ಲ, ನೀವ ಅವ್ರಿಗೆ ಕೊಡ್ತಿರ್ತೀರಲ್ಲ, ಅದನ್ನ ಇಲ್ಲೇ ಕಳಿಸ್ರಿ.
ಅದನ್ನ ಜಮಾ ಮಾಡ್ಕೊಂಡ್ ಕೊಡು ಅಂತಂದು ಹೇಳ್ಬಿಡು ಅವ್ರಿಗೆ.
ಹಂಗ್ ಮಾಡ್ರಿ ನೀವು.
ಎಷ್ಟು ಮಂದಿ ಜಮಾ ಆಗ್ಯಾರ ಈಗ?
ಈಗ ತಡ್ರಿ, ಇನ್ನು ಒಂದು ಎರಡು.
ಭಾಳ ಮಂದಿ ಆಗ್ಯಾರ ಬಿಡು. ಏನು ಒಮ್ಮಕ್ಳ ಎತ್ತಿದ ಒಂದು ಸಾವಿರ ರೂಪಾಯಿ ಆಕತ್ತೇನ? ಒಮ್ಮಕ್ಳ ಎತ್ತಿದ್ವು ಅಂದ್ರೆ ಒಂದು ಸಾವಿರ ಆಕತಿ.
ಏ ಊಟ ಮಾವನ ಜಾಡು ಮಾರ್ನಾ.
ನಂದೇ ಹೆಸರು ಬರ್ಕೊಂಡಿ ಎಲ್ಲ, ನಾನು ಸಣ್ಣ ಹುಡುಗನ.
ಏ ಮಾರು ಮೈ ಅದಕ್ಕೆ ಮಾರು.
ನೀನು ಚೀಟ್ ಬಾಳ ಹಾಕ್ತಿಯಲ್ಲ, ಅಡಿಕೆ ಚೀಟ್, ಅದಕ್ಕೆ ಗೊತ್ತಿಲ್ಲ.
ಹಾಂ ಹೌದು ಇವ ನೋಡ್ತಿಲ್ಲ. ಹ್ಞೂ
ಇಲ್ಲಿ ಕಟ್ಟಬೇಕು ನೋಡ ತುದಿ ವಾರಕ್ಕೊಮ್ಮೆ.
ಗುರು ಗುರುವಾರಕ್ಕೊಮ್ಮೆನ?
ಇಪ್ಪತ್ತು ಟ್ವೆಂಟಿ.
ತರಕಾರಿ ತರ್ತೀರೋ ಇಲ್ಲೋ ನಮಗ್ ಗೊತ್ತಿಲ್ಲ, ಆದ್ರೆ ಇಪ್ಪತ್ತು ರೂಪಾಯಿ ಮುಟ್ಟಬೇಕು.
ಇವತ್ತಿಂದ ಸ್ಟಾರ್ಟ್ ತಗೊಂಡ್ ಬರ್ರಿ ನಿಮ್ ಮಗಳದಿಂದ ನಲವತ್ತು
ಹ್ಮ್
ಬಿಬಿ ಜರ ಬಿಬಿ ಜರ ಏ ಸೈಕಿಂದ ಸುನೈನ
ರೂಪಾಯಿ.
ಏನ್ ಹೆಸ್ರನ ಇಪ್ಪತ್ತು ಹೋಗಿ ಎಷ್ಟು ಬಂತ ಈಗ ಮತ್ತ?
ಹತ್ತು ಹನ್ನೆರಡು ಪ್ಯಾಕೆಟ್ ಬರ್ತಾವ.
ಐವತ್ತು, ಈಗ ಐವತ್ತು.
ಏನ್ ಹಂಗ ಏರ ಕತ್ ಬಿಡತ್ತಲ್ಲ.
ಮತ್ ಚಾಚಿ, ಅದ ಚಿಲ್ಡ್ರನ್ಸ್ ಬ್ಯಾಂಕ್ ಅದ ಮಕ್ಳಿಗೆ ಹೋಗಿ ಬ್ಯಾಂಕ್ನಾಗ ಇಡಕ್ ಆಗಲ್ಲಲ್ಲ, ಅದ್ರ ಸಂಬಂಧ ಅವರು ತಿನ್ನೋ ಬದ್ಲಿ ಇಲ್ಲೇ ಇಟ್ರ ಅಂದ್ರ
ಹಾ ಹಾ
ಮೂರ್ ತಿಂಗಳಕ್ಕ ಎಷ್ಟಂದ್ರಿ?
ಒಂದ್ ಕಡೆ ಆಗ್ತೈತೆ, ಅದಕ್ ಸ್ಕೂಲಿಗೆ ಅದು ಯೂಸ್ ಆಗ್ತೈತೆ. ಅದಕ್ಕೆ ಕರೆಕ್ಟ್.
ಎಷ್ಟ ಎಷ್ಟ ಆಕೈತಿ ಈಗ? ಎಷ್ಟ ಆತ?
ಈಗ ಒಬ್ಬೊಬ್ಬರು ಐವತ್ ಐವತ್ ರೂಪಾಯಿ ಇಟ್ಟಾರ ಅವ್ರು.
ಅಲ್ಲ ಮತ್ತ ಟೋಟಲ್ ಎಷ್ಟ್ ಆಕತಿ ಈಗ?
ಇಷ್ಟು ಚಿಕ್ಕ ಮಕ್ಕಳ ಒಂದ್ ಸಾವಿರ ರೂಪಾಯಿ ಆಗೈತಿ ಈಗ ಸದ್ಯದ ಮಟ್ಟಿಗೆ.
ಹೌದಾ? ಚಲೋ ಆತ್ ಬಿಡ.
ಹದಿನೈದು ನೂರು ರೂಪಾಯಿ ಆಗತ್ತೆ.
ಏ ಹದಿನೈದು ಕೆತ್ತಿದ್ದೀನಿ ಕೆತ್ತಿದ್ದೀನಿ.
ಅಭಿ ಯಾಕೆ ಹೇ ಅಭಿ ಇಪ್ಪತ್ಮೂರು, ಇಪ್ಪತ್ತ ಇಪ್ಪತ್ತೈದು ಜನ ಅನ್ಕೋ.
ಈ ಇಪ್ಪತ್ತೈದು ಜನ ಆದ್ರ
ಇಪ್ಪತ್ತೈದು ಜನ ಕೆತ್ತ ಐವತ್ತು ಉಳಿಯತ್ತು.
ಅಪ್ಪ ಅನ್ನದ ಹೆಸರು ಬಂತ. ಹ್ಮ್ ಈಗ ಅಕ್ಕಿ ಹಾಕ್ಬಿಟ್ಟು. ಹ್ಮ್
ಅನ್ನದ ಹೆಸರು ಅನ್ನ.
ಅದಲ್ಲ, ಅಕ್ಕಿ ಹಾಕಕ್ ಹೆಸರು. ಹ್ಮ್ ಇಲ್ಲಿ ನೋಡ್ರಿ, ಈಗ ಜಿಗ್ರಿ ಪಲ್ಯನೂ ರೆಡಿ ಆಗೈತ್ರಿ. ಆಮೇಲೆ ಇದು ದಾಲ್ಚೆ ರೆಡಿ ಆಗೈತಿ. ಇದು ಚಿಕನ್ ಪಲ್ಯ ರೀ. ಈಗ ಅಲ್ಲಿ ಅನ್ನ ಅಳಿ ಬಿಟ್ಟತ್ರಿ. ಆಮೇಲೆ ಇಲ್ಲಿ ಹ್ಮ್ ಇದು ಜವಾರಿದ ಚಿಕನ್ ಪಲ್ಯ ರೀ. ಇದು ಎಲ್ಲ ರೆಡಿ ಆತ್ ನೋಡ್ರಿ ಈಗ. ಈಗ ನೋಡ್ರಿ ಅಡಿಗೆಲ್ಲ ಆತ್ರಿ. ಈಗ ದರ್ಗಾಕ್ ಹೋಗಾಕ ಎಲ್ಲ ನಮ್ಮ ಅಪ್ಪ ಎಲ್ಲ ರೆಡಿ ಮಾಡಾಕತ್ತಾರ್ರಿ. ದರ್ಗಾಕ್ ಹೋಗಕಿನ ಮುಂಚೆ ಇಲ್ಲೆಲ್ಲ ಅಡಿಗೆ ಆಗಿರ್ತೈತಲ್ರಿ, ಡಬ್ರಿ ಎಲ್ಲ ಇಲ್ಲಿ ಹೆಡಗ್ ತೊಳಿಬೇಕ್ರಿ. ಅಂದ್ರ ಒಂದು ತುಂಬಿ ಕೊಡ್ಪಂದ ನೀರ್ ತಗೊಂಡು ಅಷ್ಟು ಡಬ್ರಿ ಹೆಡಗ್ ತೊಳೆದು ಆಮೇಲೆ ಬಾಸನ್ ತೆಗೆದು ದರ್ಗಾಕ ಕೊಟ್ಟು ಕಳಿಸ್ತೀವ್ರಿ. ನೋಡ್ರಿ ಅನ್ನ ಅಂತ ರೆಡಿ ಆಗೈತಿ.
ಸುಡ್ತೈತಪ್ಪ ಅದು.
ಅಡಿಗೆ ಎಲ್ಲ ನಾನಾ ಮಾಡೇನ್ ಚಾಚಿ.
ಹೌದ್ವಾ, ನೀವ ಮಾಡಿರಿ. ಈ ಅಡುಗೆ ಎಲ್ಲ ನಮ್ಮ ಚೇರ ಮಾಡ್ಯಾಳ ಅಂತ ನೋಡ್ರಿಪ್ಪ.
ನಾನೇ ಹೆಚ್ಚಿಕೊಟ್ಟೇನೆಲ್ಲ.
ಹಂಗ ಅಂದ್ರು.
ಈಗ ಹೆಚ್ಚು ಕೊಟ್ಟ ಅಂತ ನೋಡ್ರಿ. ಈ ಸಾಕ್ಷಿ ಅದಾಳ್ರಿ ಇಲ್ಲಿ.
ನನ್ ಮಕ್ಳು ಮಿಕ್ಸಿಗೆ ಹಾಕ್ಯಾರ.
ಹ್ಞೂನ್ವಾ, ನಿಮ್ದ ಆಗ್ಲಿ ಎಲ್ಲ. ನಿನ್ನ ಮಗಳು ಏನು ಮಾಡ್ಯಾಳ ನಜ್ಮಾ?
ಈಕಿ ಭಾಂಡೆ ತೊಳ್ದಾಳ ಉಳ್ಕಿದೆಲ್ಲ.
ನಿನ್ನ ಮಗಳು ಏನು ಮಾಡ್ಯಾಳ ಅಡ್ಗೆ ಒಳಗೆ? ಏನು ಚಿಕನ್ ಮಾಡ್ಯಾಳ, ದಾಲ್ಚ?
ಏನಿಲ್ಲಪ್ಪ, ಎಲ್ಲ ನಿಮ್ದ.
क्यों नीचे पट्टी करना मैं अभी स्वीट ले फूला ले
ಹೌದಿಲ್ಲ. ಇದು ನೋಡ್ರಿ ಈಗ ದರ್ಗಾಕ್ ತಗೊಂಡ್ ಹೋಗೋದು.
ಇಟ್ಕೊಳ್ತೀನಿ ತಡಿ ಜಯರ.
ऊद बत्तियां वहाँ एक दस रुपए देख ले। ठीक है इनके
ನಕಲಿ मैं ऑटो में दे दूँ।
भी बाइक में किनको बिठान दे,
ಸಾನಿಯಾ.
नानी को बिठान दे क्या नानी को?
ಹಾ,
अभी जा रहे क्या भाईजान उन्होंने?
ಈಗ ನೋಡ್ರಪ್ಪ, ನಾವೆಲ್ಲಿ ಬಂದೇವ ಅಂತ ಹೇಳಿದ್ರ ಹಜ್ರತ್ ಸೈಯದ್ ಮೊಹಮ್ಮದ್ ಶಾ ಖಾದ್ರಿ ಅಲ್ ಬಗ್ದಾದಿ ಅವ್ರ ದರ್ಗಾಕ್ ಬಂದೇವ್ರಿ. ಯಾಕಂತ ಹೇಳಿದ್ರ ಬೇಡ್ಕೊಂಡಿದ್ವಿ ರೀ ನಾವು, ಅದು ಹರಕಿ ಪೂರ್ತಿ ಆಗೈತ್ರಿ. ಈಗ ಹರಕಿ ಮುಟ್ಸಾಕ್ ಬಂದೇವಿ ನೋಡ್ರಿ ನಾವಿಲ್ಲಿ. ಎಲ್ಲಾರು ಬಂದೇವ್ರಿ. ಅದ ನಮ್ಮ ನಸರಾಕ, ಆರಿಫಾಕ, ನಾನಿ, ನಜ್ಮಾ ಅಪ್ಪ ಮತ್ತು ನಮ್ಮ ಬೈಜಾನ್ ಅವ್ರು ಎಲ್ಲಾರು ಬಂದೇವ್ ನೋಡ್ರಿ ನಾವಿಲ್ಲಿ ಈಗ ಹರಕಿ ಮುಟ್ಸಾಕ. ಇದು ನೋಡ್ರಿ ದರ್ಗಾ. ನಾವು ಹಂಗೆ ಕಾಮನ್ ಆಗಿ ಬರ್ತಿರ್ತಿದ್ವಿ ರೀ, ಆದ್ರೆ ಇವತ್ತು ಬರಾಕ್ ರೀಸನ್ ಬೇರೆ ಐತಿ. ಬಾಸನ ಅದನ್ನೆಲ್ಲ ತೊಗೊಂಡ್ ಬಂದೇವ್ರಿ. ಈಗ ಒಳಗೆ ಹೋಗಿ ಫಾತ್ಯಂಗೆ ಕುಡಿಸ್ಕೊಂಡು ಹೋಗೋದು ನೋಡ್ರಿ ಮನೆಗೆ. ಇದೆ ನೋಡ್ರಿ ದರ್ಗಾ. ಈಗ ಫಾತ್ಯಂಗೆ ಕುಡ್ಸೋ ತನಕ ಇಲ್ಲೇ ಕುಂದಿರ್ತೇವ್ರಿ. ನಜ್ಮಾಪ, ಒಂದು ತುಪ್ಪದ ಬಾಟ್ಲಿ ತೊಗೊಂಡ್ ಬಂದಿದ್ದೇನೆ ನೀನು?
हम्म हम्म
ಇದು ನೋಡಿ ಎಷ್ಟು ದೊಡ್ಡದೈತೆ ನೋಡಿ ಇದು ಶಮ್ಮಿ.
हम्म
ಈಗ ನೋಡ್ರಿ ಫಾತ್ಯಂಗೆ ಕೊಡ್ಸಾಕತ್ತಾರ ಐತೆ ನೋಡ್ರಿ. ನಾವು ತೊಗೊಂಡ್ ಬಂದಿದ್ದು ಬಾಸನ್, ಸ್ವೀಟ ಮತ್ತು ಬಾಸನ್ ಅವೆಲ್ಲ ಐತಿ. ಈ ದೇವ್ರಿಗೆ ನೋಡ್ರಪ್ಪ, ಬೇಡ್ಕೊಂಡವ್ರದ್ದೆಲ್ಲ ಹರ್ಕಿನೂ ಮುಟ್ಟೈತಿ. ನೀವು ನಿಮ್ದು ಏನಾದರೂ ಹರ್ಕಿತ್ತಂತ ಹೇಳಿದ್ರೆ ಬೇಡ್ಕೋರಿ. ಇರಮ್ ನೋಡ್ರಪ್ಪ, ಎಲ್ಲ ಎಷ್ಟು ಚಂದ ಕುಂತಾವ ಅದ. ಇಲ್ಲಿ ನೋಡ್ರಿ, ಈಗ ಫಾತೆ ಅಂತ ಕೊಡ್ಸಿದಾತು.
ಹ್ಮ್.
ಈಗ ಎಲ್ಲಾರ್ಗು ತಬ್ರಕ್ ಬಟಾಕತ್ತಾಳ್ರಿ ನಜ್ಮಾಪ.
ಈಗ ನೋಡ್ರಪ್ಪ, ಫಾತೆ ಅಂತೇನೆಲ್ಲ ಕೊಡ್ಸಿದ್ದಾತಿ. ಈಗ ಎಲ್ಲಾರು ಹೋಗಾಕತ್ತೀವಿ ನೋಡ್ರಿ ನಾವು. ಮಮ್ಮಿ, ಹೋಗಿ ಬಂದ್ವಿ ನೋಡ್ ನಾವು ದರ್ಗಾಕ್ ಅದನ್ನೆಲ್ಲ. ಹಾ ಹಾ
ಇವಾಗ ಅಂತ ನೋಡ್ರಪ್ಪ, ನಮ್ಮ ದರ್ಗಾಕ್ಕೆ ಹೋಗಿ ಬಂದ್ರಿ. ದರ್ಗಾಕ್ಕೆ ಹೋಗಿ ಬರೋದ್ರಾಗ ಅಂದ್ರೆ ಫಸ್ಟ್ ಸಣ್ಣ ಹುಡುಗರಿಗೆ ಊಟಕ್ಕೆ ಕೊಡ್ಬೇಕು ದೇವ್ರು ಮಾಡಿದ ಮೇಲೆ ಅಂತಾರೆ. ಹಾಗಾಗಿ ಅಲ್ಲೆಲ್ಲ ಹುಡುಗರಿಗೆ ಕುಂದಿರ್ಸಿವಿ. ಇಲ್ಲಿ ನಮ್ಮ ಅಕ್ಕಾರ ಹಾಕಿ ಕೊಡ್ತಾರ, ಅಷ್ಟ್ರು ಹುಡುಗರಿಗೂ ಊಟಕ್ಕೆ ಕೊಡನ್ರಿ. ಹಿರಮ್ಮ, ಓಯ್ ನಿಂಬೆ ಹಣ್ಣು ಬೇಡ, ಅಲ್ಲಿ ಮೊಮ್ಮ ಐತಿ ಮೊಮ್ಮ.
पहला डाल देंगे।
ಏ ಬಕೆಟ್ ಚಂದ ಅದಾವಲ್ರಿ ನಮ್ಮ ದಾಲ್ಚದ ಹಾಕೋ ಬಕೆಟ್ ನೋಡ್ರಿ ಇಲ್ಲಿ. ಹಾಪ ಚಂದ ಅದಾವಲ್ರಿ.
मस्त है।
ಹಾ ಎಷ್ಟ್ ಚಂದ ಅದ ನೋಡ್ರಿ ಅವು. ಹಿರಮ್ಮ, ಏ ಹೂ ಅಮ್ಮ ಕತಿ ಜಿಗ್ರ ಪಲ್ಯ ಮಸ್ತ್ ಆಗೈತ್ ಬಿಡ್ರಿ ಇವತ್ತು. ಹ್ಞೂ ಇದ್ರ ಮೇಲೆ ಮುಚ್ಚೋದಿಲ್ಲ ಅವತ್ತು. ಇದು ಅಮ್ಮರಿಗೆ ಕಟ್ಟಾಕ ಡಬ್ಬಿ ರೀ ಇದು. ಅಮ್ಮ ಯಾಕಂದ್ರೆ ಅಲ್ಲಿ ಅಂಗಡಿ ಹೆಚ್ಚಾರಲ್ರಿ, ಅಮ್ಮ ಬಾಬಾ ಬರಂಗಿಲ್ಲ ಅಂತೇಳಿ ಇಲ್ದನ ಡಬ್ಬಿ ತಕೊಂಡೈತ್ರಿ, ಅವರಿಗೆ ಡಬ್ಬಿ ಕಟ್ಟಿ ಕಳಿಸ್ಬೇಕು.
ಚಾಚಿ, ಎಲ್ಲರಿಗೂ ಊಟಕ್ಕೆ ಕೊಟ್ರೆ?
ಓಮ್ ಹ್ಞೂ ಕೊಡಾಕತ್ತೀವಿ ನೋಡುವ.
ಇನ್ನೂ ಮುಗ್ದಿಲ್ಲ, ಈಗ ಸ್ಟಾರ್ಟ್ ಆಗೈತಿ.
ಇಲ್ಲ ಇನ್ನ ಈಗ ಸ್ಟಾರ್ಟ್ ಇನ್ನ ಫಸ್ಟ್ ಫಾದೆ ಮಾಡಿಸ್ಕೊಂಡ್ ಬಂದ್ಕುಳಿಗೆ ಸಣ್ಣ ಹುಡುಗ್ರು ಕೊಡ್ಬೇಕಂತ.
ಚಾಚಿ ಅನ್ನ ಹಾಕಿ. ಹಾಂ,
ಅದಕ್ಕೆ ಅಲ್ಲಿ ಎಲ್ಲ ಮಿಕ್ಸಪ್ ಆಗ್ಯಾರ, ದೊಡ್ಡವ್ರು ಸಣ್ಣವ್ರು ಎಲ್ಲಾರ.
ಇಲ್ಲ, ನಮ್ಮ ಮನ್ಯಾಗ ಎಲ್ಲಾರ್ಕಿಂತ ಸಣ್ಣ ಹುಡುಗಿ ಅದು. ಇಲ್ಲ ಅದಾರ ನೋಡ, ಇದು ಎಲ್ಲಾರ್ಕಿಂತ ಸಣ್ಣದ ನಮ್ಮ ಮನ್ಯಾಗ. ಎಲ್ಲ ಸಣ್ಣ ಹುಡುಗರೊಳಗ ಲಾಸ್ಟ್ ನಿಮ್ಮ ನಾದ್ನಿ ಅಂತ ಕರ್ಕೊಂಡ್ರಿ ಅವ್ರಿಗೆ.
ಅವ್ರು ಸಣ್ಣರ್ ಮತ್ತೆ ಸಣ್ಣರ್ ಅವ್ರು.
ಆ ಹೌದು, ಮತ್ತೆ ಅಮ್ಮನ ಸಣ್ಣ ಮಗಳ ಆಕಿ ಮತ್ತೆ.
ಹೌದ್ ಮತ್ತ ಅವರು ಸಣ್ಣರ.
ಹಾಂ, ಎಲ್ಲಾರು ಊಟ ಮಾಡಕತ್ತಾರ. ಹಿರಾಮ್, ಹಿರಾಮ್, ಹಿರಾಮ್ ನೋಡ್ರಿ, ಎಲ್ಲಾರ್ಗು ಡಿಸ್ಟರ್ಬ್ ಮಾಡಕತ್ತಾಳ.
ಆಪ ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟಿವ ನಾವು. ಉಣ್ಣ ಕೊಟ್ಟು ಬಾಬಾ ಪಾಪ ಎರಡು ಬಾಕ್ಸ್ ಉಂಡಿ ತೊಗೊಂಬಂದಿಟ್ಟಾರ, ಮ ಕೊಡ್ರಿ ಎಲ್ಲರಿಗೂ ತಾಟ್ನಾಗ ಹಚ್ಚಿ ಅಂತ. ಉಂಡಿನ ಹಚ್ಚಿಲ್ಲ ನಾವು. ಅರ್ಧ ನಾ ಬೇಕಂತ ಇಟ್ಕೊಂದಿನ, ಅರ್ಧ ನೀ ಬೇಕಂತ ಇಟ್ಕೊಂಡಿ, ಅರ್ಧ ಸರಪ್ಪ ಬೇಕಂತ ಇಟ್ಕೊಂಡು ಎರಡು ಬಾಕ್ಸ್ ಇಲ್ಲ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿವಿ ನಾವು.
ಇಲ್ವಾ, ಹಂಗೇನಿಲ್ಲ.
ಹಾಂ ಮತ್ತೆ ಕೊಟ್ಟೇ ಇಲ್ಲ ನಾವು, ಹಚ್ಚೇ ಇಲ್ಲ ಯಾರಿಗೂ.
ಹಾ, ನೆನಪ ಇಲ್ಲ.
ಈಗ ಹಚ್ಚಂತ ತಡಿವ, ಈಗ ಕುತ್ಕೊಂಡೆ ಅಂದ್ರೆ ತೊಗೊಂಡೋಗ್ಯಾಳ.
ಡೇರಾ ತಗೊಂಡ್ ಕೊಟ್ಟ.
ಹ್ಞೂ ಚಲೋ ಆತ್ ಬಿಡು. ಈಗಂತ ನೋಡ್ರಿ ಇಲ್ಲಿ ಮನೆಯವ್ರು ನಾವು ಹೆಣ್ಮಕ್ಳು ಅಷ್ಟ ಇದೀವಿ ರೀ. ಎಲ್ಲರೂ ಊಟ ಮಾಡಿದ್ರಿ, ಗಂಡು ಮಕ್ಳು ಹುಡುಗರು ಎಲ್ಲರೂ ಊಟ ಮಾಡಿದ್ರಿ. ಈಗ ಅಲ್ಲಿ ಟೈಮ್ ಆತಲ್ರಿ, ಅಮ್ಮನ ಅಂಗಡಿಲಿಂತ್ರ ಬಂದಿರ್ತಾರೆ. ಹಂಗಾಗಿ ಈಗ ಅಲ್ಲಿ ಅಮ್ಮರಿಗೆ ಕಟ್ಟಿ ಕಳ್ಸಕತ್ತೀವಿ ನೋಡ್ರಿ. ಇಲ್ಲ ಅನ್ನ ಮತ್ತು ಪಲ್ಯ ಎಲ್ಲ ಹಾಕಿ.
इसमें
ಇದು
ಬಿಟ್ಟಿವ ಅದು ಕುಂಡ ಅವ್ರದ್ದು ಅದು.
ಹಾ.
ಅಪ್ಪ ಇದನ್ನ ಕಟ್ಟಕ್ ಒಂದ್ ಇದನ್ ಕೊಡು ಅರ್ಬಿನ.
ತಂದಾರ ನೋಡಿ ಇಲ್ಲಿ.
ಎಲ್ಲೈತೆ?
ಎಲ್ಲಿ?
ಲಡ್ಡು ಲಡ್ಡು ಒಂದ್ ಇಡ್ರಿ.
ಎದೆಂದಿಗೆ?
ಅರ್ಬಿ ಸಾಲದ್ ಬಲ್ತ ಮಮ್ಮಿ ಅದ.
ಆ ತಡಿ, ಆ ಜೈರಾಕ ಬ್ಯಾರೆ ತೊಗೊಂಬರಕ್ ಹೋಗ್ಯಾರ, ಅದ್ರ ಹಾಕಿ ಕಟ್ ಕಳ್ಸಮ್.
ಹಾ ಹಾ ಬಂತ್ ನೋಡು.
ತಂಬು ಹಾಸಿಲ್.
ತಡಿ ಒಂದಿಟ್ಟು.
ಆಕೆ ತಗೋ.
ಈ ಸರ್ ದೊಡ್ಡದೈತಾಗ ಆಗಲ್ಲ, ಸಣ್ಣದತ್ತ.
ಮಮ್ಮಿ ಎಲ್ಲ ಕಟ್ಟಿವ್ರಿ ಮತ್ತು ದಾಲ್ಚಾನ ಕಟ್ಟಿದಿಲ್ಲಲ್ಲ.
ಹಾಂ, ದಾಲ್ಚನ ಕಟ್ಟಿದ್ದಿಲ್ವ, ನೆನಪು ಹಾರಿದ್ವಿ ನಾವು.
ಗೊತ್ತೈತ್ ನನಗೆ, ಎರಡು ಮೂರು ಮಂದಿ ಇದ್ರ ಹಿಂಗ ನೋಡು.
ಅಪ್ಪ ಇದ್ರ ದಾಲ್ಚ
ನೋಡು, ಇನ್ನೂ ತಿಂದೇ ಇಲ್ರಿ.
ಹೆಸರನ್ನ ಹೆಂಗೆ ತಡಿಗೆ ಉಂಡಿಲ್ಲ ಅಂತ ನಾ ಉಂಡ ಅಂತ ಮಾಡೀನಿ.
ಹ್ಞೂ, ಊಟಾರ ಮಾಡ್ಬೇಕಾರೆ ತಕೊಂಡು.
ಏ ಇಲ್ವಾ, ನಾನು ಉಂಡ ಅಂತ ಮಾಡಿದ್ದೆ.
ಇವ ಇಲ್ಲವ, ನೋಡಿಲ್ಲ, ಮಕ ಇದಿಲ್ಲ ಆನಂದ್.
ಹೌದ್ವಾ, ಇವ ಒಂದು ಸ್ವಲ್ಪ ಟೇಸ್ಟ್ ನೋಡಿಲ್ಲ.
ಸ್ವಲ್ಪ ನೀರು ಇಲ್ರಿ, ಇನ್ನೂ ಇಲ್ಲ.
ಹೌದನ್ನ?
ಹ್ಞೂ, ವಾಸನೆ ಅಂತೂ ಘಮ ಘಮ ಐತಿ.
ಘಮ ಘಮ ಅನ್ನಕತ್ತೈತಿಲ್ಲ.
ವಾಸನೆ ಅಂದ್ರೆ ನೋಡಿಲ್ಲ, ವಾಸನೆ ಕುಡಿದು ಕುಡಿದು ಹೆಂಗಾಗತ್ತಲ್ರಿ. ಇಲ್ಲಡಿ ನಮ್ಮ ಅಕ್ಕಗ, ನಿಮ್ಮ ಅಕ್ಕಗ.
ನಮ್ಮ ಅಕ್ಕ ಯಾಕೆ, ನಮ್ಮ ನಾವ ಮಾಡಿದ್ದು, ನಾವೇ ವಾಸನೆ ಹಿಡ್ಯಾನ.
ಅದ ಅದ ನೋಡಿಲ್ಲ, ವಾಸನೆ ತಗೊಳ್ ಪಾನಿ ಈಗ.
ಕೊಡ್ರಿ ಪಾಪಕ್ಕೆ ನೀರು. ಜರ ಇಷ್ಟೊತ್ತ ನಿನ್ನ ಮಗಳು ಚಂದ ಇದ್ಲಲ್ಲ, ಹೆಂಗ್ಯಾಕಾದ್ಲಿ ಈಗ?
ಒಂದ್ ಏ ಆಕೆ ಈಗ ವೇಷಭೂಷಣ ಹೆಂಗೆ ಹೆಂಗೆ ಟೈಮ್ ಆಗುತ್ತೆ ಹಂಗೆ ಒಂದೊಂದು ವೇಷಭೂಷಣಗಳು ಮಾಡ್ತಿರ್ತಾ ಆಕಿ.
ಕಾಶ್ಮೀರಿಗಳು.
ಇದು ಯಾವ ವೇಷ ಅನ್ಬೇಕೀಗ?
ಇದು ಇದು ಕಾಶ್ಮೀರ್ ಕಿ ಕಲಿ ಇದು.
ಕಲಿ ಕಲಿ ಅಂತ ನೋಡ್ರಿ, ಕಾಶ್ಮೀರ್ ಕಲಿ ಅಂತ್ರಿಕೆ.
ಹ್ಮ್ ಹ್ಮ್ ನೋಡ್ರಿ, ಬ್ಯಾಗ್ ಹಾಕೊಂಡು.
ಯಾವಾಗ ನೋಡಿದ್ರೇನ ಇಂಥದ್ದು?
ಹಾ ಇಲ್ವಾ, ನೋಡಿದ್ದಿಲ್ಲ ಬಿಡ.
ಹಾ, ನಮ್ಮ ಮಗಳು ಹೆಂಗದ ನೋಡು.
ಈಕಿನ್ ನೋಡೆ ನಮಗೆ ಗೊತ್ತಾತ್ ಕಾಶ್ಮೀರ್ ಕಲಿ ಅಂತೇಳಿ.
ಮತ್ತ ಅವ್ರ ನಾನಾಗಳು ಎದಕ್ಕೆ ಇಲ್ಲಿ ಬರೇ ಬರೇ ಬರ್ತಾರ ಅಂತ ನಾ ಅಂತೇನೆ ನೋಡು.
ಈಕಿನ್ ನೋಡಕ್ ಬರ್ತಾರನ?
ಮತ್ತೆ ನೋಡಿ ಹೊಂಟ್ಲಾಕಿ ಅಟ್ಟ ಆಕಿ ಒಂದ್ it performance ಮಾಡಿ
ಹ್ಮ್ ಹ್ಮ್ ಹೊಂಡ್ಲಲ್ಲ.
ಇದನ್ನೇ
ಹೋಗ್ಬಿಡ್ತಾ.
ಆ ಹಾ
ಕೊಡೆ ನೋಡಿ ಬೇಯಿಸ.
ಚಾಚಿ, ನಿಮ್ಮ ನಿಮ್ಮ ಮನೆಯವ್ರು ಒಂದ್ ತಮ್ಮನ್ ಕೊಟ್ರ ನೋಡು ಒಂದ್
ಬಾಳಿ ಸರ್ ತಂದು ಕೊಟ್ಟಿರ್ತಾರೆ.
ಉತ್ತರ ಕರ್ನಾಟಕ
ನಿನಗಂತ.
ಎಲ್ಲಾರು ಎಲ್ಲಾರು ಐತಲ್ಲ, ಅಲ್ಲ ಎಲ್ಲಾರು ಚಿಕನ್ ಸಾರು ನಮ್ಮ ನಮ್ಮ ಮುಂದೆ ಅದು ಹಿಂಗೆ ತೆಗ್ತಾರೆ, ಹಿಂಗೆ ತೆಗ್ತಾರೆ, ಹಿಂಗೆ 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 ತೆಗ್ತಾರೆ.
ಸ್ಪೆಷಲ್ ಖಡಕ್ ರೊಟ್ಟಿ ಸಪ್ಪನ್ ಬೇಳೆ ಸಾರ.
ನಾನೇನು ಮಾಡ್ತೀನಿ ಹೇಳ, ಹಿಂಗೆ ಕೈ ಐತೈತಿ ಹಿಂಗೆ.
ಒಂದ್ ಕಾ ಒಂದ್ ಕಾಲ್ದಾಗ ಇವ ಚಿಕನಿನ್ ರಾಜ ಇದ್ದ.
ಚಿಕನ್ ತತ್ತಿನ ರಾಜ, ಈಗ ಖಡಕ್ ರೊಟ್ಟಿ ಸಪ್ಪನ್ ಬೇಳೆ ಸಾರ.
ಚಾಚಿ, ಊಟ ಮಾಡಕ್ ಕುಂತೀರಿ ಎಲ್ಲಾರು?
ಊಟ ಮಾಡಾಕತ್ತೀನಿ ನೋಡು, ಎಲ್ಲಾರ್ಗು ಊಟ ಕೊಟ್ಟೆ.
ಹಾ,
ನಿನಗೆ ಹೆಂಗ್ ಕಾಣ್ಸತೈತಿ?
ನೀವು ಬರ್ರಿ ಊಟ ಮಾಡ್ರಿ.
ಏನ ಎಲ್ಲಾರು ಊಟ ಮಾಡಕ್ ಕುಂತಾರೆ.
ನಿನಗೆ ಹೆಂಗ್ ಕಾಣ್ಸತೈತಿ? ಮತ್ತ ಅಷ್ಟ ಮತ್ತೆ ಮತ್ತೇನ್
ಹಾ,
ಇಲ್ಲಿ ತಗೋ, ಜುಮ್ ತಗೋ.
ಝೂಮ್ ಮಾಡ್ಲಿ ತಾಟ್.
ಏನೇನು ಮಾಡೈತಿ?
ಬರ್ರಿ ಚಾಚಿ.
ಬಟಾಟಿ, ಚಿಕನ್, ಹುಂಜ ಎರಡು ಮಸ್ತ್ ಐತಿ.
ಚಲೋ ಐತಿಲ್ಲ ಅಡಿಗೆ? ಮಸ್ತ್ ಐತದೇನ್ರಿ?
ನಾನ ಮಾಡಿದ್ವಿ. ಹಿಂಗೇನ ಅಡ್ಗೆ ಮಾಡೋದ?
ಬಟಾಟೆ
ನಾವ್ ಜಮ್ ಆತ.
ಅವಾರ್ಡ್ ಯಾರಿಗ್ ಕೊಡ್ಬೇಕು ಗೊತ್ತಾಗೋಲ್ತ.
ಯಾರಿಗೆ ಪಪ್ಪಿ ಕೊಡೋದಂದ್ರ ತಿಳಿವಲ್ದು.
ಅಯ್ಯೇ.
ಇವ ಮತ್ತೆ ಹಂಗ ಮಾಡಿಗಿಡ ಹೇಳಾಕಿ.
ಆಮೇಲೆ ಇಡಿ ಅಂತಗ ನಾ ಹೇಳ್ತೀನಿ ಯಾರಿಗೆ ಪಪ್ಪಿ ಕೊಡ್ಬೇಕಂತಂಗ.
ಅಲ್ಲ, ಹಿಂಗ ಅಡ್ಗೆ ಮಾಡೋದು?
ನಾ ಬಾಯಾಗ ಇಟ್ಕೊಳಕ್ ಬರ್ತೀರ.
ಮಸ್ತ್ ಐತಿ ನೋಡಿ.
ಚಲೋ ಐತದೇನ್ರಿ?
ಹಿಂಗ ಅಡ್ಗೆ ಮಾಡಿದ್ರ ಯಾರಿಗೆ ಪಪ್ಪಿ ಕೊಡ್ಬೇಕು ನಾವು?
ಅಲ್ಲ ನೋಡಿ, ಕೋಳಿ ಐತಿ, ಹುಂಜ ಐತಿ, ಬಟಾಟೆ ಐತಿ ನೋಡಿಲ್ಲ, ಮೂರು ಉಳ್ಳಾಗಡ್ಡಿ, ಲಿಂಬೆನೇ ಹೊಟ್ಟೆ ನೋತೈತಿ ನಂದು.
ಬಡೆ ಮಿ ತಾಟ್ ಝೂಮ್ ಮಾಡ್ರಿ.
ಇವಾಗಂತೂ ನೋಡ್ರಿಪ್ಪ ಎಲ್ಲರೂ ಊಟ ಮಾಡಿದಿರಿ ನಾವು. ಊಟ ಮಾಡಿದ್ಮೇಲೆ ಎಲ್ಲ ಅಡಿಗೆ ಇಷ್ಟು ಉಳ್ದೈತ್ರಿ. ಅದ್ರಾಗನ ಜರ ಮತ್ತು ನಜ್ಮಾ ಕೂಡಿ ಎಲ್ಲರಿಗೂ ಕಟ್ಟಾಕತ್ತಾವ ನೋಡ್ರಿ. ನಮಗೆ ನಮಗೆ ಆಪರ್ಗೆ ಎಲ್ಲರಿಗೂ ರೀ. ಏನು ಕಟ್ಟಾಕತ್ತೀರ?
ಹ್ಞೂ ಚಾಚಿ.
ಹ್ಞೂ, ಸ್ವಲ್ಪ ಇತ್ತು ಬಿಡ, ಅದೇನು ಇಲ್ಲ ನಾಷ್ಟ ಮಾಡಕ್ಕೆ ಬರ್ತೈತೆ.
ನಾಳೆ ಮತ್ತೆ ಪ್ರೋಗ್ರಾಮ್ ಐತಲ್ಲ ಚಾಚಿ.
ಹ್ಞೂ ಹೌದಲ್ಲ, ಮತ್ತು ನಾಳೊಂದು ಕಾರ್ಯಕ್ರಮ ಐತ್ರಿಪ್ಪ ನಮ್ಮ ಮನ್ಯಾಗ, ಮತ್ತು ನಾಳೆ ಮಾಡ್ಬೇಕು ಅಡುಗೆ ಅಂತೇಳಿ ಈಗ ಉಳ್ದದ್ದು ಎಲ್ಲರಿಗೂ ಬೆಳಗ್ಗೆ ನಾಷ್ಟ ಮಾಡ್ಕೊಂಬರ್ತಾರೆ ಅಂತೇಳಿ ಕಟ್ಟಾಕತ್ತಾವ್ರಿ. ಟೈಮ್ ಆಗಲೇ ಹನ್ನೊಂದು ಆತು ಜರ.
ಹೌದು ಚಾಚಿ, ನೀವು ಬಡ ಬಡ ಡಬ್ಬಿ ತಗೊಂಡು ನಿಮ್ದು ರೈಟ್ ಅನ್ಬೇಕು.
ಹ್ಞೂ ಹ್ಞೂ ಹೌದಾ?
ಮತ್ತು ನಾಳೆ ಬೆಳಿಗ್ಗೆ ಜಲ್ದಿ ಎದ್ದು ಬರ್ರಿ.
ಹ್ಞೂ
ಅಂದ್ರೆ ನಾವು ಇಲ್ಲೇ ಇರ್ತೀವಿ, ಈಗ ನಾವು ಮಕ್ಕೊಂಡ್ಬಿಡ್ತೇವೆ, ನಿಮಗೆ ಟೈಮ್ ಆಗ್ತೈತಿ.
ಹ್ಞೂ ಹ್ಞೂ
ಅವನು
वो अलग वो
ನಾಳೆ ಬರ್ತೈತಿ.
ಚಾಚಾ ಗುಳಿಗೆ ತಗೋಬೇಕು.
अलग है जरा ये बाहर सकने का।
ಹಾಂ.